ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಕಂಪ್ಯೂಟರ್ನಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಲಿಕ್ಕೆ ಕನ್ನಡ ಫೊನೆಟಿಕ್ ಅನ್ನುವಂತಹ ಲ್ಯಾಂಗ್ವೇಜನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಮತ್ತು ಅದನ್ನು ಯಾವ ರೀತಿ ಬಳಸ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು ಕಂಪ್ಯೂಟರನ್ನು ಆನ್ ಮಾಡಿದ್ದಾದಮೇಲೆ ನಿಮ್ಮ ಕೀಬೋರ್ಡಲ್ಲಿ ಸ್ಟಾರ್ಟ್ ಕೀಯನ್ನು ಪ್ರೆಸ್ ಮಾಡಿ, ಇಲ್ಲ ಅಂದರೆ ನಿಮ್ಮ ಕಂಪ್ಯೂಟರಲ್ಲಿ ಕೆಳಗಡೆ ಲೆಫ್ಟ್ ಕಾರ್ನರಲ್ಲಿ ಕಂಪ್ಯೂಟರ್ ಸ್ಟಾರ್ಟ್ ಅನ್ನುವಂಥ ಒಂದು ಐಕಾನ್ ಕಾಣುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಹಳಷ್ಟು ಸೆಟ್ಟಿಂಗ್ಸ್ಗಳನ್ನು ನೀವು ನೋಡಬಹುದು. ಇದರಲ್ಲಿ ನೀವು ಟೈಮ್ ಅಂಡ್ ಲ್ಯಾಂಗ್ವೇಜ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಟೈಮನ್ನು ಕೂಡ ಸೆಟ್ ಮಾಡ್ಕೊಳ್ಬಹುದು. ಈಗ ಲೆಫ್ಟ್ ಸೈಡಲ್ಲಿ ನಿಮಗೆ ಲ್ಯಾಂಗ್ವೇಜ್ ಅಂತೇಳಿ ಕಾಣಿಸ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಆಗಿರುವಂಥ ಲ್ಯಾಂಗ್ವೇಜಸ್ನ ನೀವು ನೋಡಬಹುದು. ಇಂಗ್ಲೀಷ್ ಇಂಡಿಯಾ, ಇಂಗ್ಲೀಷ್ US ಮತ್ತು ಕನ್ನಡ. ಈಗ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಬಟ್ ನಿಮಗೆ ಯಾವ ರೀತಿ ಇನ್ಸ್ಟಾಲ್ ಮಾಡ್ಬೋದು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಆ್ಯಡ್ ಲ್ಯಾಂಗ್ವೇಜ್ ಅಂತೇಳಿ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಬೇಕಾಗಿರುವಂಥ ಲ್ಯಾಂಗ್ವೇಜನ್ನು ನೀವು ಸರ್ಚ್ ಮಾಡಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕನ್ನಡನ ನಾನು ಸರ್ಚ್ ಮಾಡ್ತೀನಿ ನೋಡಿ, ಕನ್ನಡ ನೋಡಿ ಇಲ್ಲಿ ಬ್ಲರ್ ಆಗಿ ತೋರಿಸ್ತಾ ಇದೆ. ಯಾಕಪ್ಪ ಅಂತಂದರೆ ನಾನು ಆಲ್ರೆಡಿ ಕನ್ನಡ ಲ್ಯಾಂಗ್ವೇಜನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದು ಬ್ಲರ್ ಆಗಿ ನನಗೆ ತೋರಿಸ್ತಾ ಇದೆ. ಈಗ ಉದಾಹರಣೆ ನಾನು ತೆಲುಗು ಅಂತ ಟೈಪ್ ಮಾಡಿದರೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡೋಕ್ಕೆ ನನಗೆ ಆಪ್ಷನ್ ಇದೆ. ಸೊ ಈಗ ಕ್ಲಿಕ್ ಮಾಡ್ತೀನಿ ನೋಡಿ, ಇಲ್ಲಿ ನೆಕ್ಸ್ಟ್ ಅಂತ ಕಾಣಿಸುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ಕನ್ನಡ ಅಂತೇಳಿ ನೀವು ಟೈಪ್ ಮಾಡಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇದು ಲ್ಯಾಂಗ್ವೇಜಸ್ನ ಫೀಚರ್ಸ್ನ ಸರ್ಚ್ ಮಾಡುತ್ತೆ. ಸರ್ಚ್ ಮಾಡಿದ್ದಾದಮೇಲೆ ಇಲ್ಲಿ ನೀವು set as my Windows display language ಅಂತಿದೆಯಲ್ಲ, ಬೇಕಿದ್ರೆ ನೀವು ಈ ಆಪ್ಷನ್ ಮೇಲೂ ಕ್ಲಿಕ್ ಮಾಡ್ಬೋದು. ಬೇಡ ಅಂತಂದರೆ ಈ ಆಪ್ಷನನ್ನು ಆ್ಯಸ್ it is uncheck ಮಾಡಿ ಇಲ್ಲಿ ಕೆಳಗಡೆ ಇನ್ಸ್ಟಾಲ್ ಅಂತೇಳಿ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನನಗೆ ತೆಲುಗು ಲ್ಯಾಂಗ್ವೇಜ್ ಬೇಡ, ಸೊ ಹಾಗಾಗಿ ನಾನು ಮಾಡ್ತೀನಿ, ಕ್ಯಾನ್ಸಲ್ ಮಾಡ್ತೀನಿ. ಬಟ್ ನಿಮ್ಮ ಕೇಸಲ್ಲಿ ನೀವು ಕನ್ನಡ ಅಂತ ಟೈಪ್ ಮಾಡಿರ್ತೀರಾ, ಸೊ ಕನ್ನಡ ಲ್ಯಾಂಗ್ವೇಜು ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಸೊ ನೀವೇನು ಮಾಡಬೇಕು, ಕನ್ನಡ ಲ್ಯಾಂಗ್ವೇಜ್ನ ಇನ್ಸ್ಟಾಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡ್ಕೋಬೇಕು. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಇನ್ಸ್ಟಾಲ್ ಮಾಡ್ಕೊಂಡಿದ್ದಾದಮೇಲೆ ನಿಮಗೆ ಈ ರೀತಿ ಕನ್ನಡ ಲ್ಯಾಂಗ್ವೇಜು ಅಪಿಯರ್ ಆಗುತ್ತೆ. ಇಲ್ಲಿ ನೀವು ಆ ಕನ್ನಡ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಆಪ್ಷನ್ಸ್ ಅಂತ ಕಾಣಿಸುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಎರಡು ಕೀಬೋರ್ಡ್ ಇದ್ದಾವೆ ಈ ಲ್ಯಾಂಗ್ವೇಜಲ್ಲಿ, ಒಂದು ಕನ್ನಡ ಫೋನೆಟಿಕ್, ಇನ್ನೊಂದು ಕನ್ನಡ ಸ್ಕ್ರಿಪ್ಟ್. ಒಂದು ವೇಳೆ ಏನಾದರೂ ಈ ಕನ್ನಡ ಫೋನೆಟಿಕ್ ಅನ್ನೋದು ಇರಲಿಲ್ಲ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ರಿಮೂವ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. ಈಗ ನನಗೆ ಕನ್ನಡ ಫೋನೆಟಿಕ್ ಕೀಬೋರ್ಡನ್ನು ನಾನು ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಕನ್ನಡ ಟೈಪ್ ಮಾಡಬೇಕು ಅಂತಂದರೆ ನಾನು ಕನ್ನಡ ಫೋನೆಟಿಕ್ ಕೀಬೋರ್ಡನ್ನು ನಾನು ಆನ್ ಮಾಡ್ಕೋಬೇಕು. ಅದಕ್ಕೆ ನೀವು ಆ್ಯಡ್ ಎ ಕೀಬೋರ್ಡ್ ಅಂತ ಕಾಣಿಸ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕನ್ನಡ ಫೋನೆಟಿಕ್ ಅಂತಿದೆ ಈ ಲ್ಯಾಂಗ್ವೇಜಲ್ಲಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಕನ್ನಡ ಫೋನೆಟಿಕ್ ಕೀಬೋರ್ಡು ಈ ಲ್ಯಾಂಗ್ವೇಜ್ಗೆ ಆ್ಯಡ್ ಆಯಿತು.
ಈಗ ನನಗೆ ಕನ್ನಡ ಸ್ಕ್ರಿಪ್ಟ್ ಬೇಕಾಗಿಲ್ಲ, ಸೊ ಅದನ್ನು ನಾನು ಡಿಲೀಟ್ ಮಾಡ್ತೀನಿ. ಗೊತ್ತಾಯ್ತಲ್ಲ? ಈಗ ಮತ್ತೆ ಬ್ಯಾಕ್ ಬನ್ನಿ, ಬ್ಯಾಕ್ ಬಟನ್ ಪ್ರೆಸ್ ಮಾಡಿ. ನೋಡಿ, ನಮಗೆ ಮೂರು ಲ್ಯಾಂಗ್ವೇಜಸ್ಸು ಕಾಣಿಸ್ತಾ ಇದೆ. ನಿಮ್ಮ ಒಂದು ಕಂಪ್ಯೂಟರಲ್ಲಿ ಎಷ್ಟು ಲ್ಯಾಂಗ್ವೇಜ್ ಕಾಣಿಸುತ್ತೋ ಅದು ನಿಮ್ಮ ಒಂದು ಕಂಪ್ಯೂಟರಲ್ಲಿ ಗೊತ್ತಾಗುತ್ತೆ ನಿಮಗೆ. ಈಗ ಲ್ಯಾಂಗ್ವೇಜನ್ನೇನೋ ಇನ್ಸ್ಟಾಲ್ ಮಾಡ್ಕೊಂಡ್ವಿ, ಇದನ್ನು ಯಾವ ರೀತಿ ಬಳಸೋದು? ಈಗ ಉದಾಹರಣೆಗೆ ಮಿನಿಮೈಸ್ ಮಾಡಿಬಿಟ್ಟು ನಾನಿಲ್ಲಿ ಡೆಸ್ಕ್ಟಾಪ್ ಮೇಲೆ ಒಂದು ಟೆಕ್ಸ್ಟ್ ಫೈಲನ್ನು ಕ್ರಿಯೇಟ್ ಮಾಡ್ತೀನಿ ನೋಡಿ. ಜಸ್ಟ್ ಕನ್ನಡ ಡೆಮೋ ಅಂತೇಳಿ ಟೈಪ್ ಮಾಡ್ತೀನಿ ನಾನು. ಈಗ ನೋಡಿ, ನಾನು ಈಗ ಫಸ್ಟ್ ಇಂಗ್ಲೀಷಲ್ಲಿ ಟೈಪ್ ಮಾಡ್ತೀನಿ, ಕನ್ನಡ ಡೆಮೋ, ಓಕೆನಾ? ಬಟ್ ಈಗ ನಾನು ಕನ್ನಡದಲ್ಲಿ ಇದನ್ನು ಟೈಪ್ ಮಾಡಬೇಕು. ಅದಕ್ಕೆ ಯಾವ ರೀತಿ ಟೈಪ್ ಮಾಡಬೇಕು? ನೀವೇನು ಮಾಡಬೇಕು, ನಿಮ್ಮ ಕೀಬೋರ್ಡಲ್ಲಿ, ಅಂದರೆ ನೀವೇನು ಕೀಬೋರ್ಡ್ ಯೂಸ್ ಮಾಡ್ತಿದ್ರೆ ಅದರಲ್ಲಿ ಸ್ಟಾರ್ಟ್ ಅನ್ನೋ ಒಂದು ಕೀ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಲಾಂಗ್ ಪ್ರೆಸ್ ಅಂದರೆ ಜಸ್ಟ್ ಸಿಂಪಲ್ ಆಗಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಮತ್ತು ಸ್ಪೇಸ್ ಬಾರ್ ಕಾಣಿಸ್ತಾ ಇದೆ ನೋಡಿ, ನೀವು ಹೆಬ್ಬೆರಳನ್ನ ಉಪಯೋಗಿಸ್ಬಿಟ್ಟು ಲೆಟರ್ಗಳ ಮಧ್ಯೆ ಸ್ಪೇಸ್ ಮಾಡಲಿಕ್ಕೆ, ಸ್ಪೇಸ್ ಟೈಪ್ ಮಾಡಲಿಕ್ಕೆ ಬಳಸ್ತಿರಲ್ಲ, ಆ ಒಂದು ಸ್ಪೇಸ್ ಲಾಂಗ್ ಬಾರ್ ಕಾಣುತ್ತೆ ನೋಡಿ, ನಿಮ್ಮ ಒಂದು ಕಂಪ್ಯೂಟರಲ್ಲಿ ಸ್ಪೇಸ್ ಬಾರ್ ಕಾಣುತ್ತಲ್ಲ, ಅದನ್ನು ನೀವು ಪ್ರೆಸ್ ಮಾಡಬೇಕಾಗುತ್ತೆ. ಫಸ್ಟ್ ಏನು ಮಾಡಬೇಕು, ಸ್ಟಾರ್ಟ್ ಕೀ ಮೇಲೆ ಪ್ರೆಸ್ ಮಾಡಿ, ಆಮೇಲೆ ಈ ಸ್ಪೇಸ್ ಬಾರ್ ಮೇಲೆ ಪ್ರೆಸ್ ಮಾಡಿ. ಈಗ ನಿಮಗೆ ನೋಡ್ತಿರ್ಬೋದು ಇಲ್ಲಿ ಡಿಫ್ರೆಂಟ್ ಲ್ಯಾಂಗ್ವೇಜಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ನನಗೆ ಆಪ್ಷನ್ ಬರ್ತಾ ಇದೆ. ಈಗ ಅಲ್ಲಿ ಕನ್ನಡ ಫೋನೆಟಿಕ್ ಮೇಲೆ ಇದು ಆಪ್ಷನ್ ಇದೆ. ಸೊ ಈಗ ನಾನೇನಾದರೂ ಇಂಗ್ಲೀಷ್ ಇಂಡಿಯಾ ಬೇಕಂದರೆ ಮತ್ತೆ ಸ್ಟಾರ್ಟ್ ಕೀನ ಪ್ರೆಸ್ ಮಾಡಿಟ್ಕೊಂಡಿರಬೇಕು ಲಾಂಗಾಗಿ. ಸ್ಪೇಸ್ ಬಾರ್ನ ನಾನು ಪ್ರೆಸ್ ಮಾಡ್ತಾ ಇದ್ರೆ ಏನಾಗುತ್ತೆ, ಈ ಒಂದು ಆಪ್ಷನ್ನು ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ಹೋಗ್ತಾ ಇರುತ್ತೆ. ಈಗ ನನಗೆ ಕನ್ನಡ ಫೋನೆಟಿಕ್ ಬೇಕು, ಇನ್ನೊಂದ್ಸಲ ಸ್ಪೇಸ್ ಬಾರ್ನ ಪ್ರೆಸ್ ಮಾಡ್ತೀನಿ, ಎರಡನೇದಕ್ಕೆ ಬಂತು. ಇನ್ನೊಂದ್ಸಲ ಸ್ಪೇಸ್ ಬಾರ್ನ ಪ್ರೆಸ್ ಮಾಡ್ತೀನಿ, ಮೂರನೇದಕ್ಕೆ ಬಂತು. ಈಗ ಮೂರನೇದಕ್ಕೆ ಬಂದಾದಮೇಲೆ ನಾನು ಈ ಸ್ಟಾರ್ಟ್ ಕೀ ಮೇಲೆ ಏನು ಬೆರಳಿಟ್ಟು ಪ್ರೆಸ್ ಮಾಡಿಟ್ಕೊಂಡಿರ್ತೀನಲ್ಲ ಅದನ್ನು ರಿಲೀಸ್ ಮಾಡಬೇಕು. ಸೊ ಈಗ ನಾನು ಸ್ಟಾರ್ಟ್ ಕೀಬೋರ್ಡಿಂದ ನನ್ನ ಬೆರಳನ್ನು ರಿಲೀಸ್ ಮಾಡ್ತೀನಿ. ಸೊ ಇವಾಗ ನಿಮಗೆ ಇದು ಸೆಲೆಕ್ಟ್ ಆಗಿದೆಯೋ ಇಲ್ಲ ಅಂತೇಳಿ ಚೆಕ್ ಮಾಡಬೇಕಂದ್ರೆ ನೀವು ಇಲ್ಲಿ ನಿಮ್ಮ ಒಂದು ಕಂಪ್ಯೂಟರ್ನ ಮೆನು ಬಾರ್ ಅಂದರೆ ಅಡ್ರೆಸ್ ಬಾರಲ್ಲಿ ಈ ಲ್ಯಾಂಗ್ವೇಜ್ ಅನ್ನೋ ಒಂದು ಐಕಾನಲ್ಲಿ ಕನ್ನಡ ಅಂತೇಳಿ ತೋರಿಸ್ತಾ ಇದೆ ನೋಡಿ, ಕನ್ನಡ ಫೋನೆಟಿಕ್. ಅರ್ಥ ಆಯ್ತಾ? ಇದು ಒಂದು ವೇಳೆ ಇಂಗ್ಲೀಷ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಇಂಗ್ಲೀಷ್ ಅಂತೇಳಿ ತೋರಿಸುತ್ತೆ ನೋಡಿ. ಇಲ್ಲಿ ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಕನ್ನಡ ಅಂತೇಳಿ ತೋರಿಸ್ತಾ ಇದೆ. ಈಗ ಕನ್ನಡ ಸೆಲೆಕ್ಟ್ ಮಾಡ್ಕೊಂಡ್ವಿ. ಈಗ ನಾನು ಟೆಕ್ಸ್ಟ್ ಫೈಲಲ್ಲಿ ಇದೇ ಕನ್ನಡ ಡೆಮೋನ ಇನ್ನೊಂದ್ಸಲ ಟೈಪ್ ಮಾಡ್ತೀನಿ ನೋಡಿ ಕನ್ನಡದಲ್ಲಿ ಯಾವ ರೀತಿ ಸಿಂಪಲ್ ಆಗಿ KANNADA. ನೋಡಿ ಕನ್ನಡ ಅಂತ ಬಂತು. ಫಸ್ಟ್ಗೆ ಕನ್ನಡ ಅಂತ ಬರ್ತಿದೆ, ಸೆಕೆಂಡ್ದು ಇಂಗ್ಲೀಷು, ಮತ್ತು ಮೂರನೇದು ಆಪ್ಷನ್ಸ್ ಡಿಫ್ರೆಂಟ್ ಸಜೆಸ್ಟ್ ಮಾಡ್ತಾ ಇದೆ ಯಾವ್ಯಾವ ವರ್ಡ್ ನಿಮಗೆ ಬೇಕಾಗಿದೆ ಅಂತೇಳಿ. ನನಗೆ ಕನ್ನಡನೇ ಬೇಕಾಗಿರೋದ್ರಿಂದ ಮೊದಲನೇದನ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾನು ನಮ್ಮ ಕೀಬೋರ್ಡಲ್ಲಿ up down left right arrow marks ಇದಾವಲ್ಲ ಅದನ್ನು ಯೂಸ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಸೆಲೆಕ್ಟ್ ಮಾಡ್ಕೊಳ್ತಾ ಹೋಗ್ತೀನಿ. ಸಪೋಸ್ ನನಗೇನಾದರೂ ಬೇರೆ ವರ್ಡ್ ಬೇಕಂದರೆ. ಸೊ ಈಗ ನನಗೆ ಫಸ್ಟ್ನೇ ಬೇಕಾಗಿರೋದ್ರಿಂದ ಫಸ್ಟ್ನೇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ, ಅಪ್ ಆರೋ ಕೀ ಯೂಸ್ ಮಾಡಿ. ಆರೋ ಕೀ ಯೂಸ್ ಮಾಡಿಬಿಟ್ಟು ನಾನು ಫಸ್ಟ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ನಾನೇನು ಮಾಡ್ತೀನಿ, ಎಂಟರ್ನ ಪ್ರೆಸ್ ಮಾಡ್ತೀನಿ. ಎಂಟರ್ನ ಪ್ರೆಸ್ ಮಾಡಿದರೆ ಅದು ಕನ್ನಡ ಪದ ಅಥವಾ ಒಂದು ವರ್ಡ್ ಸೆಲೆಕ್ಟ್ ಆಗಿಬಿಟ್ಟು ನಮಗೆ ಒಂದು ಸ್ಪೇಸ್, ಎಕ್ಸ್ಟ್ರಾ ಸ್ಪೇಸ್ ಕ್ರಿಯೇಟ್ ಮಾಡುತ್ತೆ. ಈ ಎಕ್ಸ್ಟ್ರಾ ಸ್ಪೇಸ್ ಬೇಡ, ನಾನು ಕಂಟಿನ್ಯೂಸ್ ಆಗಿ ಟೈಪ್ ಮಾಡಬೇಕು ಅಂದರೆ ಬ್ಯಾಕ್ ಸ್ಪೇಸ್ನ ನೀವು ಪ್ರೆಸ್ ಮಾಡಬೇಕು. ಸೊ ಬ್ಯಾಕ್ ಸ್ಪೇಸ್ನ ನೀವು ಪ್ರೆಸ್ ಮಾಡಿದರೆ ನಿಮ್ಮ ಕೀಬೋರ್ಡಲ್ಲಿ ಮತ್ತೆ ನೀವು ಯಾವುದಾದ್ರೂ ಒಂದು ವರ್ಡನ್ನು ಸೇರಿಸಬೇಕು, ಮಧ್ಯದಲ್ಲಿ ಕಂಟಿನ್ಯೂಷನ್ ಬೇಕು ಅಂತಂದರೆ ಸೇರಿಸ್ಕೊಳ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಈಗ ಕನ್ನಡದಿಂದ DINDA ಈ ರೀತಿ ಬಂತು ನೋಡಿ. ನನಗೆ ದಿಂದ ಬೇಕು, ಸೊ ದಿನದ ಅಲ್ಲ. ಸೊ ನಾನೇನು ಮಾಡ್ತೀನಿ, ಡೌನ್ ಆರೋ ಕಿ ಯೂಸ್ ಮಾಡಿಬಿಟ್ಟು ದಿಂದಿಂದ ಸೆಲೆಕ್ಟ್ ಮಾಡ್ಕೊಳ್ತೀನಿ. ದಿಂದ ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತೀನಿ, ನಾನು ಎಂಟರ್ ಕೀನ ಪ್ರೆಸ್ ಮಾಡ್ತೀನಿ. ಸೊ ಈಗ ನೋಡಿ ಕನ್ನಡದಿಂದ. ಸೊ ಈ ರೀತಿ ನಾನು ಕನ್ನಡ ಭಾಷೆಯನ್ನು ಟೈಪ್ ಮಾಡ್ತಾ ಹೋಗ್ತೀನಿ. ಈ ಡೆಮೋಗೆ ನಾನು DEMO ಅಂತ ಟೈಪ್ ಮಾಡಿದೆ. ಇಲ್ಲಿ ಡೆಮೋ ಅಂತ ತೋರಿಸ್ತಾ ಇದೆ ಕರೆಕ್ಟಾಗಿ, ಹೌದಾ? ಸೊ ಫಸ್ಟ್ನೇದನ್ನು ನಾನು ಏನು ಮಾಡ್ತೀನಿ, ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡ್ಕೊಂಡು ಎಂಟರ್ನ ಪ್ರೆಸ್ ಮಾಡ್ತೀನಿ. ಕನ್ನಡದಿಂದ ಡೆಮೋ ಅಂತಿದೆ, ಬಟ್ ನನಗೀಗ ಬರೀ ಕನ್ನಡ ಡೆಮೋ ಅಂತೇಳಿ ಅಷ್ಟೇ ಬೇಕು. ಸೊ ನಾನು ಏನು ಮಾಡ್ತೀನಿ, ದಿಂದನಿಂದ ಡಿಲೀಟ್ ಮಾಡ್ತೀನಿ. ಸೊ ಈ ರೀತಿ ನಾನು ಕನ್ನಡ ಲ್ಯಾಂಗ್ವೇಜನ್ನು ಟೈಪ್ ಮಾಡ್ತಾ ಹೋಗ್ತೀನಿ. ಯಾವುದಾದ್ರೂ ನನಗೆ ಡಿಫಿಕಲ್ಟಿ ಅನಿಸಿದರೆ ನಾನೇನು ಮಾಡ್ತೀನಿ, ನನ್ನ ಕೀಬೋರ್ಡಲ್ಲಿ ಡಿಫ್ರೆಂಟ್ ಕಾಂಬಿನೇಷನ್ ಆಫ್ ವರ್ಡ್ಸ್ನ ನಾನು ಟೈಪ್ ಮಾಡಿದಾಗ ನನಗೆ ಬೇಕಾಗಿರುವಂಥ ಒಂದು ವರ್ಡ್ ಅಥವಾ ಕನ್ನಡ ಪದ ನನಗೆ ಸಿಗುತ್ತೆ. ಬಹಳಷ್ಟು ಪ್ರಾಬ್ಲಮ್ ಆಗೋದು ಈ ಶ, ಜ್ಞ ಮತ್ತು ದೊಡ್ಡ ಜ್ಞ, ಜ ಈ ರೀತಿ ಉಪಯೋಗಿಸ್ಬೇಕಾದ್ರೆ ಅವನ್ನ ನೀವು ಯಾವ ರೀತಿ ಟೈಪ್ ಮಾಡೋದು ಅಂತೇಳಿ ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಒಂದು ವೇಳೆ ಪ್ರಾಕ್ಟೀಸ್ ನಿಮಗೆ ಅದು ಗೊತ್ತಾಗಲಿಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಗೂಗಲಲ್ಲಿ how to type ಜ್ಞ ಅಂತೇಳಿ ಟೈಪ್ ಮಾಡಿದರೆ ನಿಮಗೆ ಸಮ್ ಇನ್ಫಾರ್ಮೇಷನ್, ಕೆಲವೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಈ ಕನ್ನಡ ಫೊನೆಟಿಕಲ್ಲಿ ಯಾವ ರೀತಿ ಟೈಪ್ ಮಾಡ್ಬೋದು, ಯಾವ ರೀತಿ ಸರ್ಚ್ ಮಾಡ್ಬೋದು ಅಂತೇಳಿ ನೀವು ತಿಳ್ಕೊಬೋದು. ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಕನ್ನಡ ಫೊನೆಟಿಕ್ದು, ನೀವೇನಾದರೂ ಒಂದು ವೇಳೆ ಇಂಟರ್ನೆಟ್ಟನ್ನು ಆನ್ ಮಾಡ್ಕೊಂಡಿದ್ರೆ, ಆಂಟಿವೈರಸ್ನ ಇನ್ಸ್ಟಾಲ್ ಮಾಡಿಕೊಂಡು ಇಂಟರ್ನೆಟ್ಟನ್ನು ಆನ್ ಮಾಡ್ಕೊಂಡಿದ್ರೆ ನಿಮಗೆ ಇಂಟರ್ನೆಟ್ಟಲ್ಲಿ ಸಜೆಸ್ಟ್ ಆಗುವಂಥ ಎಲ್ಲ ಪದಗಳು ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಸೊ ನೀವು ಡೌನ್ ಆರೋ ಕಿ ಯೂಸ್ ಮಾಡಿಕೊಂಡು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಈಗ ಜ್ಞಾನ ಅಂತೇಳಿ ನಾನು ಟೈಪ್ ಮಾಡ್ತೀನಿ ನೋಡಿ. ಇಲ್ಲಿ ನನಗೆ ಜ್ಞಾನ ಅನ್ನೋದಕ್ಕೆ ಇದು ಸರಿಯಾಗಿ ಸಜೆಸ್ಟ್ ಮಾಡ್ತಾ ಇಲ್ಲ, ಅಂದರೆ ನಾನು ಬೇರೆ ಯಾವುದೋ ಒಂದು ಕೀನ ಉಪಯೋಗಿಸಬೇಕು. ಜೆ ಬದಲು ಜಿನ ಉಪಯೋಗಿಸ್ತೀನಿ, ನೋಡೋಣ. GNNA, ನೋಡಿ ಇದು ಕರೆಕ್ಟ್ ಇದೆ. ಸೊ ನಾನು ಅಂದ್ಕೊಂಡಿದ್ದೆ ಜೆ ಉಪಯೋಗಿಸಬೇಕು ಅಂತೇಳಿ, ಯಾಕಂದರೆ ನುಡಿನಲ್ಲಿ ಜ್ಞಾನ ಅನ್ನೋದಕ್ಕೆ ನಾವು ಜೆ ಅಂತ ಬಳಸ್ತೀವಿ. ಬಟ್ ಕನ್ನಡ ಫೊನೆಟಿಕಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ, ಅದೇ ಭಾಳಷ್ಟು ವರ್ಡ್ಸ್ಗೆ ಚೇಂಜಸ್ ಆಗೋದಿಲ್ಲ, ಕೆಲವೊಂದು ಕನ್ನಡ ಪದಗಳಿಗೆ ಕನ್ನಡ ಫೊನೆಟಿಕಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಅದನ್ನು ನೀವು ಐಡೆಂಟಿಫೈ ಮಾಡಿಕೊಂಡು ಈ ರೀತಿ ಸರ್ಚ್ ಮಾಡಿ ಕನ್ನಡ ಲ್ಯಾಂಗ್ವೇಜನ್ನು ಟೈಪ್ ಮಾಡಬಹುದು. ಸೊ ಮೊದಲನೇದನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಎಂಟರ್ ಪ್ರೆಸ್ ಮಾಡ್ತೀನಿ. ನೋಡಿ ಕನ್ನಡ ಡೆಮೋ ಜ್ಞಾನ, ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಸೊ ಈ ರೀತಿ ನಿಮ್ಮ ಒಂದು ಕಂಪ್ಯೂಟರಲ್ಲಿ ಈಸಿಯಾಗಿ ನೀವು ಕನ್ನಡ ಲ್ಯಾಂಗ್ವೇಜನ್ನ ಟೈಪ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂಥ ಯಾವುದೇ ವಿಡಿಯೋಗಳನ್ನ ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಿಲ್ಲ. ಮತ್ತೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿ ಇರುವಂತಹ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ನಗ್ತಾ ಇರಿ, ಕಲಿತಾ ಇರಿ, ಮತ್ತೆ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು.